ನಿಮ್ಮ ಮನೆಗಳಲ್ಲಿ ಹಾಗೂ ನಿಮ್ಮದೇನಾದರೂ ಅಂಗಡಿಗಳಿದ್ದರೆ ಅಲ್ಲಿ ಇಲಿಗಳ ಕಾಟ ಜಾಸ್ತಿ ಇದೆಯಾ? ಹಾಗಿದ್ರೆ ಹಳ್ಳಿಗಳ ಕಡೆಯಲ್ಲಿ ಮಾಡುವಂತಹ ಈ ಸಿಂಪಲ್ ಮದ್ದನ್ನು, ಮೂರು ಮದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಮದ್ದನ್ನು ತಿಂದರೆ ಮತ್ತೆ ಇಲಿಗಳು ಕಾಣಿಸ್ಕೊಳ್ಳೋದಿಲ್ಲ. ನಾನಿಲ್ಲಿ ವೈಟ್ ಸಿಮೆಂಟನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಪ್ಯಾಕೆಟ್ ಬೇಕಂದರೆ ಮನೆಗಳಲ್ಲಿ ವೈಟ್ ಸಿಮೆಂಟ್ ಇದ್ದರೆ ತುಂಬ ಒಳ್ಳೆಯದು. ಒಂದು ಕೆ ಜಿಗೆ ನಲ್ವತ್ತು ರೂಪಾಯಿ ಇರುತ್ತೆ. ನೂರು ಗ್ರಾಮ್ ಇನ್ನೂರು ಗ್ರಾಮ್ ಸ್ವಲ್ಪ ಬೇಕಂದರೆ ಒಂದು ನಾಲ್ಕೈದು ರೂಪಾಯಿಗೆಲ್ಲ ಸಿಕ್ಕುತ್ತೆ. ನಾನಿಲ್ಲಿ ಎರಡರಿಂದ ಮೂರು ಚಮಚದಷ್ಟು ವೈಟ್ ಸಿಮೆಂಟ್, ಕಡಲೆ ಬೀಜ ಬೇಕಾಗುತ್ತೆ, ಹಾಗೆ ಬೆಳ್ಳುಳ್ಳಿ. ಇದು ಮೂರೇ ಮೂರು ಪದಾರ್ಥ ಇದ್ದರೆ ಮೂರು ಥರದ ಮದ್ದನ್ನು ನಾವು ಮಾಡ್ಬೋದು. ಮೊದಲಿಗೆ ಬೆಳ್ಳುಳ್ಳಿ ಮದ್ದನ್ನು ಮಾಡೋಣ. ನಾನಿಲ್ಲಿ ನಾಲ್ಕರಿಂದ ಐದು ಎಸಳಷ್ಟು ಬೆಳ್ಳುಳ್ಳಿನ ತಗೊಂಡು ಇದನ್ನು ಚೆನ್ನಾಗಿ ಕ್ರಷ್ ಮಾಡಬೇಕು, ಪೇಸ್ಟ್ ಥರ ಆಗಬೇಕು. ಆ ಥರ ನಾವು ಇದನ್ನು ಕ್ರಷ್ ಮಾಡ್ಕೊಳ್ಬೇಕು. ಈ ಥರ ರಸ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಚೆನ್ನಾಗಿ ಕಾದಿರುವ ಬಿಸಿ ಬಿಸಿ ನೀರನ್ನು ತಗೊಳ್ಳಿ. ಇಲ್ಲಾಂದರೆ ಬಿಸಿ ಕುದಿಯುವ ನೀರಿಗೆ ಹಾಕಿ ಚೆನ್ನಾಗಿ ಒಂದು ರೌಂಡ್ ಕುದಿಸ್ಕೊಂಬಿಡಿ. ನಾನು ಕುದಿಯುವ ನೀರು ಹಾಕಿ ಆ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹಾಕಿದ್ದೀನಿ. ಈಗ ಕಲ್ಲುಪ್ಪು ಅಥವಾ ಪುಡಿ ಉಪ್ಪನ್ನು ಒಂದು ದೊಡ್ಡ ಚಮಚದಷ್ಟು ತಗೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ತಣ್ಣಗಾದ ತಕ್ಷಣ ಡೆಟಾಯ್ಲನ್ನು ಒಂದು ಚಮಚದಷ್ಟು ಹಾಕ್ಕೊಳ್ಳಿ. ಡೆಟಾಲ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡಿ, ಸೂಪರಾಗಿರುವ ಲಿಕ್ವಿಡ್ ರೆಡಿ ಆಯಿತು. ಇದನ್ನು ಫಿಲ್ಟ್ರ್ ಮಾಡಿ. ನಿಮ್ಮ ಹತ್ರ ಏನಾದರೂ ಸ್ಪ್ರೈ ಬಾಟಲ್ ಇದ್ದರೆ ಅದಕ್ಕೆ ಹಾಕ್ಕೊಳ್ಳಿ. ನೊಣಗಳು, ನೊರ್ಜೆಗಳು, ಸೊಳ್ಳೆಗಳು ಜಾಸ್ತಿ ಇರೋ ಮನೆಗಳಲ್ಲಿ ಈ ಲಿಕ್ವಿಡನ್ನು ಸ್ಪ್ರೈ ಮಾಡಿ. ಹೊರಗಡೆ ಮಾಡಬೇಕು. ಹೊರಗಡೆ ಸೈಡ್ ಸೈಡೆಲ್ಲ ಡೋರ್ ಹತ್ರ, ವಿಂಡೋಸ್ ಹತ್ರ ಎಲ್ಲ ಕಡೆನೂ ಈ ಒಂದು ಸ್ಪ್ರೈಯನ್ನು ಮಾಡ್ತಾ ಬಂದರೆ ಒಂದು ಸೊಳ್ಳೆ, ನೊಣ, ನೊರ್ಜೆಗಳು ಕೂಡ ಇರೋದಿಲ್ಲ. ಒಂದು ಚಿಪ್ಪನ್ನು ತಗೊಂಡಿದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ವೈಟ್ ಸಿಮೆಂಟನ್ನು ಹಾಕ್ಕೊಳ್ಳೋಣ. ಇದಂತೂ ಹಳ್ಳಿಗಳ ಸೈಡಲ್ಲಿ ಗದ್ದೆಗೆ ಮಾಡುವಂತಹ ಇಲಿ ಮೆಡಿಷನ್ ಇದು. ನಿಮ್ಮ ಹತ್ರ ಯಾವುದಾದ್ರೂ ಡೋಲೋ ಮಾತ್ರೆ ಏನಾದರೂ ಇದ್ದರೆ ಒಂದು ಅಥವಾ ಎರಡು ತಗೊಳ್ಳಿ. ನೀವು ಮದ್ದು ಎಷ್ಟು ಮಾಡ್ತೀರೋ ಅಷ್ಟು ಮಾತ್ರೆಗಳನ್ನು ತಗೊಳ್ಳಿ. ನಾನಿಲ್ಲಿ ಒಂದು ಮದ್ದನ್ನು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಈ ಥರ ಪುಡಿ ಮಾಡ್ಕೊಂಬಿಡಿ. ಈ ವೈಟ್ ಸಿಮೆಂಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹೆವಿ ಡೋಸ್ ಇರುವ ಮಾತ್ರೆ ಮನುಷ್ಯ ತಿಂದರೂ ಕೂಡ ತಲೆ ಸುತ್ತು ಬರುತ್ತೆ. ಅದೇ ರೀತಿಯಾಗಿ ಇಲಿಗಳಿಗೂ ಕೂಡ ಈ ಮಾತ್ರೆ ಸ್ಟ್ರಾಂಗ್ ಆಗುತ್ತೆ. ನಾನಿಲ್ಲಿ ಕಡಲೆ ಬೀಜವನ್ನು ತಗೊಂಡಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಇದನ್ನೀಗ ಒಂದೂವರೆ ಚಮಚದಷ್ಟು ಈ ಒಂದು ವೈಟ್ ಸಿಮೆಂಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ಬೂಂದಿ ಮಿಕ್ಸರ್ ಏನಾದರೂ ಇದ್ದರೆ ಅದನ್ನು ಕೂಡ ಪುಡಿ ಮಾಡಿ ಹಾಕೋಬೋದು. ನಾನಿಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಬಿಸ್ಕೆಟ್ ಇದ್ದರೆ ಬಿಸ್ಕೆಟ್ ಹಾಕ್ಕೊಳ್ಬೋದು.
ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲಿ ಇಲಿಗಳು ಬರುತ್ತೋ ಆ ಜಾಗದಲ್ಲಿ ಇದನ್ನು ಒಂದು ಪೇಪರಲ್ಲಿ ಹಾಕಿ ಇಟ್ಬಿಡಿ. ಇದೇ ರೀತಿಯಾಗಿ ಎಲ್ಲಿ ಇಲಿಗಳು ಬರುತ್ತೋ ಆ ಜಾಗದಲ್ಲೆಲ್ಲ ಈ ಮೆಡಿಷನ್ನ ಇಡಿ. ಇವಾಗ ಇನ್ನೊಂದು ಮದ್ದನ್ನು ಮಾಡ್ಕೊಳ್ತಾ ಇದ್ದೀನಿ. ಅದೇ ಕಡಲೆಕಾಯಿ ಬೀಜದ ಪುಡಿಗೆ ಇನ್ನೊಂದು ಮಾತ್ರೆಯನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೂ ಅಷ್ಟೇ, ನೀವು ಏನಾದರೂ ಗುಡ್ಡೆ ಬಿಸ್ಕೆಟ್, ಸ್ವಲ್ಪ ಎಣ್ಣೆ ಇರುವಂತಹ ಬಿಸ್ಕೆಟನ್ನು ಹಾಕಿ, ಇಲ್ಲಾಂದರೆ ಬೆಲ್ಲ ಹಾಕ್ಕೊಳ್ಳಿ. ಈ ಸ್ವೀಟಿಗೆ ನಾವು ಯಾವುದಾದ್ರೂ ಒಂದು ಸ್ವೀಟನ್ನು ಇಟ್ಟಾಗೂ ಕೂಡ, ಈ ಒಂದು ಕರ್ದಿರೋ ಐಟಮ್ ಇಟ್ಟಾಗೂ ಕೂಡ ಇಲಿಗಳು ಬಂದು ತಿನ್ನುತ್ತವೆ. ಅದೇ ರೀತಿಯಾಗಿ ನಾನು ಬೆಲ್ಲ ಮತ್ತು ಕಡಲೆ ಬೀಜ ಮಾತ್ರೆ ಹಾಕಿದ್ದೀನಿ ಅಷ್ಟೇ. ನಮ್ಮ ಊರ ಕಡೆ ಗದ್ದೆಗಳಿಗೆ ಈ ಮದ್ದನ್ನು ಜಾಸ್ತಿ ಇಡ್ತಾರೆ. ಅದೇ ರೀತಿಯಾಗಿ ಕೆಲವರು ಮನೆಗಳಲ್ಲಿ ಕೂಡ ಇಲಿ ಕಾಟಗಳಿರುತ್ತೆ. ಹಾಗೆ ಅಂಗಡಿ ಇಟ್ಟವರಿಗೆ ಕೆಳಗಡೆಯಿಂದ ಇಲಿಗಳ ಕಾಟ ಜಾಸ್ತಿ ಇರುತ್ತೆ ನೋಡಿ. ಅಂಥ ಸಮಯದಲ್ಲಿ ನೀವು ಈ ಮದ್ದುಗಳನ್ನು ಮಾಡಿ ಇಡ್ಬೋದು. ಈ ಲಿಕ್ವಿಡನ್ನು ತುಂಬ ಸಿಂಪಲಾಗಿ ನ್ಯಾಚುರಲ್ ಆಗಿ ಮದ್ದುಗಳನ್ನು ಮೂರು ಮದ್ದುಗಳನ್ನು ಮಾಡಿ ಶೇರ್ ಮಾಡಿದ್ದೀನಿ. ಈ ಲಿಕ್ವಿಡ್ಗಳನ್ನು ಅವಾಗವಾಗ ಮಾಡಿಕೊಂಡು ನೀವು ಮನೆ ಸುತ್ತ ನಿಮ್ಮ ಒಂದು ಮುಂದೆ ಜಾಗದಲ್ಲಿ ಅಥವಾ ವಿಂಡೋಸ್ ಸೈಡಲ್ಲಿ ಈ ಸ್ಪ್ರೈಗಳನ್ನು ಮಾಡ್ತಾ ಬಂದರೆ ನೊಣಗಳು, ಸೊಳ್ಳೆಗಳು, ನೊರ್ಜಗಳು ಕೂಡ ಬರೋದಿಲ್ಲ. ನೊರ್ಜಗಳು ಅಂದರೆ ನುಸಿಗಳು ಬರ್ತಾವಲ್ಲ, ಸಣ್ಣ ಸಣ್ಣ ಹಣ್ಣಿನ ಮೇಲೆ ಕುತ್ಕೊಳ್ಳೋ ನುಸಿಗಳು, ಅಂಥ ನುಸಿಗಳು. ಹಾಗೆ ನೋಡಿ, ಇವತ್ತಿನ ಈ ಮದ್ದನ್ನು ಈ ಥರ ಒಂದು ಪೇಪರ್ ಪೀಸಲ್ಲಿ ಹಾಕಿ ಎಲ್ಲಿ ನಿಮಗೆ ಇಲಿಗಳು ಓಡಾಡುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೋ ಅಂಥ ಜಾಗದಲ್ಲಿ ಆ ಮದ್ದನ್ನು ಸ್ವಲ್ಪ ಈ ಮದ್ದನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಿ. ಇದ್ರ ಜೊತೆಗೆ ಎಣ್ಣೆಯಲ್ಲಿ ಕರೆದಿರುವ ಪದಾರ್ಥಗಳನ್ನು ಬೇಕಿದ್ರೆ ಸೇರಿಸ್ಕೋಬೋದು. ನಾನಿಲ್ಲಿ ಕಡಲೆ ಬೀಜ ಸ್ವಲ್ಪ ಎಣ್ಣೆ ಅಂಶ ಆಗಿರೋದ್ರಿಂದ ಕಡಲೆ ಬೀಜ ಮತ್ತು ಬೆಲ್ಲ ಹಾಕಿದ್ದೀನಿ. ಹಾಗಾಗಿ ನಾನು ಬೇಕಿದ್ರೆ ಬಿಸ್ಕೆಟ್ ಆದರೂ ಹಾಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಸೂಪರ್ ಆಗಿರುವ ಎರಡು ಥರದ ಇಲಿಗೆ ಮನೆಮದ್ದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಲಿಕ್ವಿಡ್ ನೊಣಗಳು ಮತ್ತು ಸೊಳ್ಳೆಗೆ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.